ಮೀಡಿಯಾ ಟ್ರಸ್ಟಿನ ಒಂದು ಹೆಗ್ಗಳಿಕೆ. ಆದರೆ ಈ ಟ್ರಸ್ಟ್ ರಿಜಿಸ್ಟ್ರೇಷನ್ ಆಗೋಕ್ಕಿಂತ ಮೊದಲೇ ಪತ್ರಿಕೆ ಅನ್ನೋದು ಶುರುವಾಯಿತು. ಆವಾಗ ಇದೇ ಒಂದು ನಾವೆಲ್ಲ ಗೌರಿ, Naanugauri ಆ ಆ್ಯಂಗಲ್ದಾಗೆ ಹೊಂಟಿತ್ತು. ಬಟ್ ನಮ್ಮ ಬೆಳವಣಿಗೆ ಹೆಂಗಾಯಿತು, ಈ ಟ್ರಸ್ಟು ಹೆಂಗೆ ಗೋ ಗ್ರೋ ಆಯಿತು, ಅದು ಒಂದು ಪತ್ರಿಕೆ ಬೆಳೆಸಬೇಕಾದ್ರೆ ಯಾರ್ಯಾರು ಯಾವ ರೀತಿ ಕಾಂಟ್ರಿಬ್ಯೂಟ್ ಮಾಡಿದರು, ಅದೆಲ್ಲನೂ ಒಂದು ಕಥೆನೇ ಆಗ್ತದೆ. ಆದರೆ ಸಂಕ್ಷಿಪ್ತ ಆಗಿ ಹೇಳಬೇಕಂತಂದರೆ ಒಂದು ಇಬ್ಬರು ಮೂರು ಮಂದಿ ಕಾಂಟ್ರಿಬ್ಯೂಷನ್ ಸ್ಟಾರ್ಟಿಂಗ್ಗೆ ದೊಡ್ಡಿಪಾಳ್ಯ ನರಸಿಂಹಮೂರ್ತಿ ಸರು, ಪ್ರಭಾಕರ್ ಸರು, ಆಮೇಲೆ ಮೇನ್ ಅದರದ್ದೆಲ್ಲ ಆರ್ಟಿಸ್ಟಿಕ್ಕಾಗಿ ಅದಕ್ಕೊಂದು ಈಸ್ಥೆಟಿಕ್ಸ್ ಕೊಟ್ಟಂತಹ ಗಿರೀಶ್ ತಾಳಿಕಟ್ಟೆ ಅವರೆಲ್ಲರೂ. ಈ ಕಡೆ ಎಲ್ಲ ಇಡೀ ದೇಶ ಗೌರಿ ಅಕ್ಕಂದು ಒಂದು ಡೆತ್ ಒಳಗೆ ಆ ಒಂದು ಕ್ವಶನ್ನು ಆ ಒಂದು ಇದ್ರೊಳಗೆ ಮುಳುಗಿದ್ದಾಗ ಅವರು ಯಾವ ಆಶಯ ಇಟ್ಕೊಂಡ್ರು ಅದನ್ನು ಒಂದೂ ದಿವಸ ನಿಲ್ಲಿಸಬಾರ್ದು ಅಂಥೇಳಿ ಆ ಒಂದು ದುಃಖದೊಳಗೆ ಇಲ್ಲಿ ಅಷ್ಟೇ ಪ್ರಯತ್ನ ಹಾಕಿ ಶುರು ಆಯಿತು. ಅದ್ರ ಜೋಡಿ ಜನ ಸೇರ್ಕೋತ ಹೋದರು, ತಮ್ಮ ತಮ್ಮ ಪ್ರಯತ್ನಗಳನ್ನು ಅದ್ರ ಜೋಡಿ ಸೇರಿಸ್ಕೋತ ಹೋದರು. ಅದು ಒಂದು ಹೇಳಿಕೆ ಐತಲ್ಲ, ಮೈ ಚಲ್ತಾ ಗಯಾ ಕಾರ್ವಾ ಬಂತಾ ಗಯಾ, ಹಾಗೆ ಎಲ್ಲರೂ ತಮ್ಮ ತಮ್ಮ ಪ್ರಯತ್ನಗಳನ್ನು ಅದ್ರ ಜೋಡಿ ಸೇರಿಸಿದ್ರು. ಆಮೇಲೆ ಸುನಿಲ್ ಸೇರಿದರು, ಅವರು ಏನು ಸುದ್ದಿನ ಅದ್ರ ಜೋಡಿ ಸೇರಿಸಿದ್ರು. ಅದು ಒಂದು ನ್ಯೂಸ್ ಪೋರ್ಟಲ್ ಆಗಿ ಬೆಳೆದಿತ್ತು. ಇಲ್ಲಿ ಸೇರಿದ ಮೇಲೆ ಅದಕ್ಕೊಂದು ಬೇರೆ ರೀತಿಯ ಬೆಳವಣಿಗೆ ಆಯಿತು. ಆಮೇಲೆ ವಾಸು ಬಂದರು. ವಾಸು ಬಂದ ಮೇಲೆ ವಾಸು ಜೋಡಿ ಅವರೇ ಒಂದು ಬೆಳೆಸಿದಂಥ ಒಂದು ಸಣ್ಣ ಪಡೆನೂ ಬಂದು ಸೇರ್ಕೋತು. ಅವರೆಲ್ಲ ಬಂದು ಸೇರ್ಕೊಂಡ್ಮೇಲೆ ಪತ್ರಿಕೆ ಒಂದು ದಿನಾನೂ ನಿಲ್ಲಾರ್ದಂಗೆ ಎಲ್ಲರೂ ಪ್ರಯತ್ನ ಹಾಕಿ ನಡೆದ್ರು. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅಂತೂ ರಾತ್ರಿ ಹನ್ನೆರಡೂವರೆ ಒಂದೂವರೆಗೂ ಊಟ ಮಾಡ್ದಂಗೆ ಐತಿ. ಆದ್ರೆ ಏನಾಯ್ತಂದ್ರೆ ಬರ್ತಾ ಬರ್ತಾ ಪತ್ರಿಕೆ ಏನೂ ನಿಲ್ಲಿಲ್ಲ, ಇವತ್ತಿನ ತನೂ ಪತ್ರಿಕೆ ನಿಂತಿಲ್ಲ. ಅದ್ರದ್ದು ಮೇನ್ ಶ್ರೇಯಸ್ಸು ನೂರ್ ಸರ್ಗೆ ಹೋಗ್ತದೆ. ನೂರ್ ಸರ್ಗೆ ಅವ್ರು ಹೆಂಗಂತಂದ್ರೆ ಪುರಾಣ ಪುಣ್ಯಕಥೆ ನಂಬಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಒಂದು ಮೈಥಾಲಜಿ ಒಳಗೆ ನೋಡ್ಬೇಕಂದ್ರೆ ಅದು ಆದಿಶೇಷನ ಹಿಂಡ್ತಾರಲ್ಲ, ಹಾವು ಹಾಕಿ ಆ ಕಡೆ ಈ ಕಡೆ ಅಂತೇಳಿ, ಈ ಕಡೆ ಸಾಲಗಾರರು ಅವ್ರಿಗೆ ಹಿಂಡ್ತಾರೆ, ಈ ಕಡೆ ಎಂಪ್ಲಾಯೀಸು ಅವ್ರಿಗೆ ಹಿಂಡ್ತಾರೆ. ಆದ್ರೆ ಪ್ರತಿ ವರ್ಷ ಹೆಂಗೋ ಮಾಡಿ ಎಲ್ಲಿಂದ ತರ್ತಾರೋ ಗೊತ್ತಿಲ್ಲ, ಮತ್ತೆ ಒಂದು ಸಾಲ ಮಾಡಿ ಮತ್ತೆ ರೊಕ್ಕ ತಂದು ಹಾಕ್ತಾರೆ. ಈ ಕೆಲಸ ನಿಲ್ಲಾರ್ದಂಗೆ ನೋಡ್ಕೋತಾರೆ. ಬಟ್ ವಿಚಿತ್ರ ಏನಂತಂದ್ರೆ ದುಡ್ಡು ಅನ್ನೋದು ಅದು ವಿಟಮಿನ್ ಎಂ ಎಲ್ಲ ಕಡೆನೂ ಬೇಕೇ ಬೇಕು, ಪತ್ ಪರ್ಟಿಕ್ಯುಲರ್ ಆಗಿ ಪತ್ರಿಕೆಗಳಿಗೆ ಬೇಕು. ಇಲ್ಲಿ ಗೌರಿ ಮೀಡಿಯಾ ರಿಜಿಸ್ಟರ್ ಆದ ನಂತರದಿಂದ ಇವತ್ತಿನ ತನಕ ನಿಂತಿಲ್ಲ ಅನ್ನೋ ಹೆಗ್ಗಳಿಕೆ ಐತಿ. ಆದರೆ ಈ ಒಂದು ಪ್ರಯತ್ನದಿಂದ ಎಷ್ಟು ಮಂದಿ ಯಾವ ರೀತಿ ತಮ್ಮ ತಮ್ಮ ಕಾಂಟ್ರಿಬ್ಯೂಷನ್ ಮಾಡ್ಯಾರ, ಹೊರಗೆ ನೋಡೋರಿಗೆ ಬೇರೆ ರೀತಿಯಿಂದನೇ ಕಾಣಿಸ್ತದೆ. ಎಷ್ಟೋ ಸಲ ಎಲ್ಲೆಲ್ಲೋ ಅಲಿಗೇಷನ್ಗಳು ಬಂದು ಇವರು ಗೌರಿ ಅಕ್ಕನ ಹೆಸರಿನಿಂದ ದುಡ್ಡು ಮಾಡ್ಕೋತಾರೆ ಅಂತ ಯಾರ್ಯಾರು ಆಫೀಸಿಗೆ ಬಂದು ನೋಡ್ಕೊಂಡು ಹೋದ್ರು ಅವರಿಗಲ್ಲಿ ನೋಡಿದರೆ ಒಂದೊಂದು ದಿನಕ್ಕೂ ಒಬ್ಬೊಬ್ರು ಊಟಕ್ಕೂ ಕಾಂಟ್ರಿಬ್ಯೂಷನ್ ಮಾಡುವಂಥ ಪರಿಸ್ಥಿತಿ ಇತ್ತು. ಇವತ್ತಿಗೂ ಅದೇ ರೀತಿ ಐತಿ. ಆದರೆ ಒಬ್ಬರು ಅಲ್ಲಿ ಯಾರು ಕಂಪ್ಲೇಂಟ್ ಮಾಡುವವರಿಲ್ಲ.
ನಾವು ಎಷ್ಟೋ ಸಲ ಕಂಪ್ಲೇಂಟ್ ಬಂದಾಗ, ಏನೇನೋ ಪ್ರಾಬ್ಲಮ್ ಬಂದಾಗ ನಾನೇ ಹೇಳ್ತಿದ್ದೆ, ನನ್ನ ಪರಿಚಯದವರಿಗೆಲ್ಲ ನನ್ನ ಸರ್ಕಲ್ದಾಗ ನಾನು ಹೇಳಿದೆ, ಇಲ್ಲಿರುವಂಥ ಪ್ರತಿಯೊಬ್ಬ ಪತ್ರಕರ್ತ ಕಮ್ ಆ್ಯಕ್ಟಿವಿಸ್ಟ್ ಇವ್ರೇನದಾರ, ಇವರು ಅಕಸ್ಮಾತ್ ಈ ಪತ್ರಿಕೆ ಬಿಟ್ಟು ಹೊರಗೆ ಎಲ್ಲೇ ಹೋಗಿ ಕೆಲಸ ಮಾಡಿದ್ರು ಇವ್ರು ಏನಿಲ್ಲ ಅಂದ್ರೂ ಲಕ್ಷಗಟ್ಟಲೆ ಗಳಿಸುವಂಥ ಎಬಿಲಿಟಿ ಇದ್ದವರೇ ಅದಾರ. ಆದ್ರೆ ಅವ್ರು ಯಾಕೆ ಹೋಗಿಲ್ಲ ಅಂದರೆ ಇವತ್ತಿಗೂ ಜನ ಕೆಲವೊಂದು ತತ್ವಗಳಿಗೆ ಸಿದ್ಧಾಂತಗಳಿಗೆ ಬದ್ಧ ಆಗಿ ಕೆಲಸ ಮಾಡುವಂಥ ಜನ ಅದಾರ ಅನ್ನೋ ಕಾರಣಕ್ಕೆ ಇವತ್ತಿಗೂ ಇಂಥ ಪತ್ರಿಕೆಗಳು ನಡೀಲಾಕತ್ತಾವ. ಬೇಕಾದಂಥ ಪತ್ರಿಕೆಗಳು ಮುಚ್ಕೊಂಡು ಹೋದವು, ಆದರೆ ಈ ಪತ್ರಿಕೆ ಇಷ್ಟೆಲ್ಲ ಕೊರತೆ ನಡುನು ಇವತ್ತು ನಿಂತದೆ. ಇವತ್ತಿಗೂ ಇದಕ್ಕೆ ಚಂದಾದಾರರು ಬೇಕು, ಇವತ್ತಿಗೂ ಇದಕ್ಕೆ ಕಾಂಟ್ರಿಬ್ಯೂಷನ್ ಕೊಡೋರು ಬೇಕು, ಇವತ್ತಿಗೂ ಪ್ರತಿ ತಿಂಗಳು ಇದಕ್ಕೆ ದುಡ್ಡು ಬೇಕು. ನಾವು ಭಾಳ ಸಲ ಅನ್ಕೋತಿದ್ವಿ ಗೌರಿ ಮೆಮೋರಿಯಲ್ ಟ್ರಸ್ಟ್ ಪ್ರೋಗ್ರಾಮ್ನಾಗ ನಾವು ಒಂದು ಸ್ವಲ್ಪ ಕೇಳೋಣ ಅಂತ. ಅದು ಏನು ಯಾಕೆ ಹಿಂಜರಿತೀವೋ ನಮಗೂ ಗೊತ್ತಾಗಿಲ್ಲ. ಇತ್ತೀಚೆಗೆ ಎಲ್ಲ ಯೂಟ್ಯೂಬರ್ಸ್ಗಳು ಎಲ್ಲ ಒಂದು ಮೇಜರ್ ಇನ್ಕ್ಲೂಡಿಂಗ್ ವೈರ್ ಆಗಲಿ ನ್ಯೂಸ್ ಲಾಂಡ್ರಿ ಆಗಲಿ ಕೇಳಿದ ಮ್ಯಾಗೆ ನಮಗೂ ಅನಿಸ್ತದ, ಹಕ್ಕಲೆ ಕೇಳೋಣ, ನಮಗೆ ಚಂದ ಮಾಡಿಸ್ಕೊಡ್ರಿ, ಎಷ್ಟು ಮಂದಿ ಬಂದಿರಲ್ಲ ನೀವು ಮಾಡಿಸ್ರಿ, ನಿಮ್ಮ ಪರಿಚಯದವ್ರ ಕಡೆಯಿಂದ ಮಾಡಿಸ್ರಿ, ನೀವು ಎಲ್ಲೆಲ್ಲಿ ಯಾರ್ಯಾರ ಕಡೆ ಹೋಗ್ತೀರಿ ಅವ್ರ ಕಡೆಯಿಂದ ನಮ್ಮ ಪತ್ರಿಕೆಗೆ ಸಹಾಯ ಮಾಡುವಂಥ ಒಂದು ಕೆಲಸ ಮಾಡ್ರಿ. ಇಲ್ಲಿ ಯಾರೂ ಯಾರಿಗೂ ಬೇರೆಯವ್ರಿಗೆ ಸಹಾಯ ಮಾಡಾಕತ್ತಿಲ್ಲ, ನಾವು ಮಾಡೋ ಸಹಾಯ ಇದು. ನಾವು ನಮಗೆ ನಮ್ಮ ಪ್ರಜಾತಂತ್ರದ ಉಳಿವಿಗೆ ಇವತ್ತು ನಾವೇ ಮಾಡಿಕೊಳ್ಳಬೇಕಾದಂಥ ಸಹಾಯ ಇರೋದ್ರಿಂದ ಇದ್ರೊಳಗೆ ನನಗೆ ಕೇಳಕ್ಕೆ ಯಾವುದೇ ಹೆಸಿಟೇಷನ್ ಇಲ್ಲ. ಇವತ್ತಿನಿಂದ ನಾವು ಬಾಯಿ ಬಿಟ್ಟು ಪ್ರತಿಯೊಬ್ಬರಿಗೂ ಕೇಳ್ತೀವಿ, ದಯವಿಟ್ಟು ನಮ್ಮ ಪತ್ರಿಕೆಗೆ ಸಹಾಯ ಮಾಡಿ, ನಿಮ್ಮ ಸಲುವಾಗಿ ಸಹಾಯ ಮಾಡ್ರಿ, ನಿಮ್ಮ ಮಕ್ಕಳ ಸಲುವಾಗಿ ಸಹಾಯ ಮಾಡ್ರಿ ಅಂತ. ಇನ್ನು ಇವತ್ತು ಯಾರೂ ಏನು ಗೋಳಾಡೋದು ಬೇಡ ಅಂತ ಅಂದ್ಕೊಂಡಿವಿ. ಓನ್ಲಿ ಸೆಲೆಬ್ರೇಷನ್. ಪ್ರತಿ ಸಲ ನಾವು ಅದನ್ನು ಮಾಡ್ಕೊಂಡು ಬಂದೀವಿ. ಈ ಸಲ ಬರ್ತ್ಡೇ ಸೆಲೆಬ್ರೇಟ್ ಮಾಡೋಣ, ಖುಷಿಯಿಂದ ಮಾಡೋಣ, ಖುಷಿಯಿಂದನೇ ಇದೇ ಹುಮ್ಮಸ್ಸಿನಿಂದ ಈ ಪತ್ರಿಕೆಯನ್ನು ಹಿಂಗೆ ಮುಂದೆ ತಗೊಂಡು ಹೋಗೋಣ. ಎಷ್ಟೇ ಅಡೆತಡೆ ಬರಲಿ ಅದನ್ನು ಮುಂದೆ ತಗೊಂಡು ಹೋಗೋಣ. ನಮ್ಮ ಪತ್ರಿಕೆ ಮೆಮೋರಿಯಲ್ ಟ್ರಸ್ಟಿಗೆ ಬೆನ್ನೆಲುಬಾಗಿ ಪತ್ರಿಕೆಯನ್ನು ನಡೆಸ್ಕೋತೇ ಇರ್ತದೆ. ಈಗ ವಿಶೇಷ ಸಂಚಿಕೆಯನ್ನು ತರುವ ಪ್ರಯತ್ನ ಮಾಡಾಕತ್ತೀವಿ. ಅದಕ್ಕೆ ಏನೇನು ಬೇಕು ಆ ಎಲ್ಲ ಒಂದು ಪ್ರಯತ್ನ ನಡೆದದೆ. ನಿಮ್ಮ ನಿಮ್ಮ ಕಾಂಟ್ರಿಬ್ಯೂಷನ್ ಅದಕ್ಕೂ ಇರಲಿ. ಈ ನಮ್ಮ ಗೌರಿ ಮೀಡಿಯಾ ಟ್ರಸ್ಟಿಗೆ ನಿಮ್ಮೆಲ್ಲರ ಶುಭ ಹಾರೈಕೆಗಳಿರಲಿ. ಮಾತಾಡೋರು ಭಾಳ ಮಂದಿ ಇರೋದ್ರಿಂದ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಕೋರಿ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ.